ತಾಲೂಕಲ್ಲಿ ಮೊನ್ನೆ ನಮ್ಮ ಕಾಂಗ್ರೆಸ್ ಕೆಲವು ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ನನ್ನ ವಿರುದ್ಧವಾಗಿ ಪ್ರತಿಭಟನೆ ಮಾಡಿರ್ತಕ್ಕಂಥ ತಾಲೂಕಿನ ಜನತೆನೂ ಕೂಡ ನೋಡಿದ್ದು, ನಾನು ಕೂಡ ನೋಡಿದ್ದೀನಿ. ನನ್ಗೆ ಅವ್ರಿಗೇನೋ ಚೆನ್ನಾಗಿ ಮಾತಾಡೋಕ್ಕೂ ಕೂಡ ಬರ್ತದೆ. ನಾನು ಅವತ್ತು ಬೆಳಗ್ಗೆನೆ ಪ್ರತಿಕ್ರಿಯೆ ಕೊಡ್ಬೋದಾಗಿತ್ತು. ಬಟ್ ನನ್ನ ಉದ್ದೇಶ ಇಷ್ಟೇ, 28ನೇ ತಾರೀಕು ಜಸ್ಟಿಸ್ ಗೋಪಾಲ್ ಗೌಡ ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಅವ್ರು ನನ್ನ ಬೈಕಂಡ್ಲಿ ಏನೇನೋ ಪಾಪ ಹೇಳ್ತಾರೆ ಕಾಂಗ್ರೆಸ್ ಮುಖಂಡರುಗಳೆಲ್ಲ. ನಾನೇನು ಅರಣ್ಯದಲ್ಲಿ ಎಂಥದೋ ಕ್ರಷರ್ ನಡೆಸ್ತಾ ಇಲ್ಲ, ಗೋಮಾಳದಲ್ಲಿ ಲೇಔಟ್ ಮಾಡಿ ಯಾರಿಗೂ ಮಾರಿಲ್ಲ ಅಂತ. ಹ್ಞೂ ಸ್ವಾಮಿ, ಸತ್ಯ ನೀವು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಅರಣ್ಯದಲ್ಲಿ ಕ್ರಷರ್ ನಡೆಸೋದಕ್ಕೋಸ್ಕರ ನನ್ನ ಕೃಷಿನೂ ನಡೀತಾ ಇದೆ. ನೀವು ಪಾಪ ಲೀಗಲ್ಲ ಕ್ರಷರ್ ನಡೆಸ್ತಾ ಇದ್ರಲ್ಲ ನಿಮ್ ಕ್ವಾರಿ, ಆ ಕ್ವಾರಿ ಯಾಕೆ ನಿಂತೆ ಅಂತ ಕೇಳ್ಬೇಕಲ್ಲ ನಾನು. ನಂದೇನು ಅರಣ್ಯದಲ್ಲಿ ಐತೆ ಪಾಪ, ನಿಮ್ ಸರ್ಕಾರ ಕೈಲಿ ನನ್ನ ಹಿಡಿಯಕ್ ಆಗ್ತಾ ಇಲ್ಲ. ಬಟ್ ಆದ್ರೆ ನಿಮ್ದು ಲೀಗಲ್ ಆಗಿರ್ತಕ್ಕಂಥ ಕ್ವಾರಿ ನಡೀತಾ ಇದೆ. ಅದ್ರ ಜೊತೆಲಿ ಯಾರ ಪೆಟ್ಟಿ ಅಂಗಡಿ ಇಟ್ಕೊಂಡಿರೋರ್ಕೆಲ್ಲ ನಾನು ಮಾತಾಡಿಸ್ತಾರೆ ಪಾಪ. 300 300 ರೂಪಾಯಿ ಕಾಸು ಕೊಟ್ಟು ಕರ್ಕೊಂಬಂದು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ಸಂತ ಪ್ರಯತ್ನ ಮಾಡ್ತಾರೆ. ನಾನ್ ಜನ ಇಷ್ಟು ಜನ ಬಂದವರಲ್ಲ, ನಾನು ಕರೆದೇ ಇಲ್ಲ, ಅವರೆಲ್ಲ ಪ್ರೀತಿಗೋಸ್ಕರ ಬಂದಿರತಕ್ಕಂಥದ್ದು, ಈ ತಾಲೂಕಿನ ಅಳಿಯುಳು ಬಂದಿರ್ತಕ್ಕಂಥದ್ದು. ಮಿಸ್ಟರ್ ಗೋವಿಂದರಾಜ್ ಅವರೇ, ನಾನು ಎಲ್ಲೂ ಕೂಡ ನಿಮ್ಮ ವಿಚಾರ ಇಲ್ಲಿವರೆಗೂ ಚರ್ಚೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನೀವು ಏನೇನ ಪಾಪ ಯಾವ ಆಯ್ಕಂತೇನೋ ಮಾತು ಕಟ್ಕೊಂಡು ನನ್ನ ಬಗ್ಗೆ ಮಾತಾಡಿದಿರ ನಿನ್ನೆ. ನಾನು ನಿಮ್ಗೆಲ್ಲ ಉತ್ತರ ಕೊಡೋದ ಟೈಮು ನಾಳೆ ಈ ಕಾರ್ಯಕ್ರಮ ಮುಗಿದ್ಮೇಲೆ ಪತ್ರಿಕಾಗೋಷ್ಠಿ ಕರಿತೀನಿ. ಅಲ್ಲಿ ಯಾವ್ಯಾವ ಬಕೆಟ್ಗಳೆಲ್ಲ ಮಾತಾಡವಲ್ಲ, ಅವಕ್ಕೆ ಯಾವಕ್ಕೂ ಕೂಡ ಒಂದೇ ಒಂದು ಗ್ರಾಮ ಪಂಚಾಯತ್ ಗೆಲ್ಲಕ್ಕೂ ಕೂಡ ಯೋಗ್ಯತೆ ಇಲ್ಲ. ಇಲ್ಲಿ ಹೋರಾಟ, ನಾನು ವೃಷಭಾವತಿ ಹೋರಾಟನ ಅದನ್ನ ಹಿಂದಿಕ್ಬೇಕು. ನಾನೆಲ್ಲಾರು ಕೂಡ ಒಂದು ಮಾಧ್ಯಮದ ಮುಖಾಂತರ ಅವ್ರು ಕೇಳಿಕ್ ಬಯಸ್ತೀನಿ, ಯಾವುದೇ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಒಬ್ಬನೇ ಒಬ್ಬ ಕಾರ್ಯಕರ್ತ ವಿಚಾರ ಮಾತಾಡ್ಲಿಲ್ಲ ನಾನು. ನನ್ನ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷ ಮಾಡ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಏನೇನ್ ಮಾಡ್ತಾರೆ ಒಳ್ಳೇದು ಕೆಟ್ಟದನ್ನ ಯೋಚನೆ ಮಾಡಿ ವಿರೋಧ ಮಾಡ್ತಾ ಇದ್ದೀನಿ. ನೀವು ವೃಷಭಾವತಿ ನೀರು ಬಿಡಿ ಅಂತ ಯಾವನ್ ಕೇಳಿರೋದು? ಅದನ್ನು ಮಾಡಿದ್ರೆ ಏನ್ ಮೊನ್ನೆ ಬಂದ್ಬಿಟ್ಟು ದೊಡ್ಡದಾಗಿ ಇಲಿಗಲ್ ಆಕ್ಟಿವಿಟಿ ಮಾಡ್ತಾನೆ, ಗೋಮಾಳದ ಜಾಗ ಮಾರಾಟ ಮಾಡ್ತಾವನೆ. ಪಾಪ ನೀವೆಲ್ಲ ನಿಯತ್ತಾಗಿದ್ದೀರಾ. ನಾನೊಬ್ಬ ಅದಕ್ಕೆ ನಿಮ್ಮ ತಹಸೀಲ್ದಾರ್ನ ಕಳಿಸಿ ನನ್ನ ಜಮೀನ್ ಮೇಲೆ ಅಕ್ವೈರ್ ಮಾಡಿ ದಾಳಿ ಮಾಡಿಸಿದ್ರಲ್ಲ, ಏನ್ ಕಾನೂನು ಕ್ರಮ ತಗೊಂಡಿದ್ದೀರಾ? ನಾನೇ ಕೇಳ್ತಾ ಇದ್ದೀನಿ. ನನ್ನೇನೋ ಇಲಿಗಲ್ ಆಕ್ಟಿವಿಟಿ ಮಾಡ್ತಾರೆ ಸತ್ಯ ಇದ್ರೆ ಕಾನೂನು ಇದ್ರ ಕ್ರಮ ನಂಗೇನೈತೆ ತೊಂದರೆ ಆಗ್ಲಿ. ಪಾಪ ನೀವು ಲೀಗಲ್ ನಡೆಸಿರಂತ ಕ್ವಾರಿ ಹಾಕ್ತಿದ್ದೀರ ಅಂತ ಹೇಳ್ಬೇಕು ನನಗೆ. ನಂದು ಅರಣ್ಯದಲ್ಲಿ ಐತೆ ಅಂತ ಅವನವನ ಹಾಕಂತ ಪತ್ರಿಕೆಯಲ್ಲಿ ಮಾತ್ಕೊಂಡು ನಾನು ಹೇಳಿದಿರಲ್ಲ, ನಾನ್ ಲೀಗಲ್ ನಡೆಸ್ತಾ ಇರ್ತಕ್ಕಂಥ ಕ್ವಾರಿ ಯಾಕೆ ನಡೀತಾ ಇದೆ? ನಿಮ್ದು ಲೀಗಲ್ ಇರ್ತಕ್ಕಂಥ ಗ್ರಾನೈಟ್ ಕ್ವಾರಿ ಯಾಕೆ ನಿಂತೈತೆ ಅಂತ ಹೇಳ್ಬೇಕು ಮಾವ ನಾಯಕರು. ನಾನ್ ನಿಮ್ ವಿಚಾರ ಎಲ್ಲೂ ಮಾತಾಡಿರ್ಲಿಲ್ಲ, ಇವತ್ತಿನ ನಾನು ಎಬ್ರಿಸಿದಿರಾ, ನಾಳೆಯಿಂದ ನಾನೇನು ಅಂತಕ್ಕಂಥ ಮಾತು ಹೇಳ್ತಾ ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ. ನಿಮ್ಮಲ್ಲಿ ಆ ಒಂದು ಯಾವ್ದೋ ಒಂದು ಒಳ್ಳೆ ಐತ್ ಪಾಪ, ಅಲ್ಲಿ ಕಾಲ್ದಾರಿ ಬಿಟ್ಕೊಡ್ಬೇಕಲ್ಲಿ, ಬಂಡೆ ಮೇಲೆ ಪಳ್ಳ ಅಂತೇಳಿ ಪಾಪ ಆ ಊರಿಗೆ ಇವ್ರ ಜಮೀನಲ್ಲಿ ಒಂದು ಕಾಲ್ದಾರಿ ಆದೋಗ್ತದೆ, ಅದನ್ನ ಇಲ್ಲಿವರೆಗೂ ಬಿಟ್ಟಿಲ್ಲ. ತಹಸೀಲ್ದಾರ್ ಬರೋ ತಡೀತಾರೆ. ನಾನು ವೈಯಕ್ತಿಕ ಯಾರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಅಲ್ಲಿ ಯಾವ್ಯಾವ ಬಲಿನೋ ಅದ್ಯಾವ್ದೋ ಕರೆನೇ ಮಾತಾಡ್ತಾ ಇತ್ತು ಪಾಪ, ಅದ್ಯಾವ್ದೋ ಬರ್ಗೇನಲ್ಲಿ ಒಂದು ಕರೆನೇ ಮಾತಾಡ್ತಾ ಇತ್ತು ಹಂಗೆ ಹಿಂಗೆ ಅಂತೇಳಿ. ಅವನಿಗೆ ಮಾನ ಮರ್ಯಾದಿದ್ರೆ ಮನೆ ಒಳಗೆ ಸಂಸಾರ ನೆಟ್ಟ ಸಾಕೊಂಡು ಜೀವನ ಮಾಡೋದ್ ಕಲ್ತ್ಕೊಂಡ್ಲೆ ಅವನು. ನನ್ನ ಬಗ್ಗೆ ಮಾತಾಡೋಂಥ ವಿಚಾರಗಳು ಅವನಿಗೆ ಮಾನ ಮರ್ಯಾದೆನೂ ಇಲ್ಲ, ಮಾತಾಡ್ತಕ್ಕಂಥ ಶಕ್ತಿನೂ ಕೂಡ ಇಲ್ಲ.
ಅವಕ್ಕೆಲ್ಲ ನೋಡ್ರಿ, ಆ ಪೆಟ್ಟಿ ಅಂಗಡಿ ಇಟ್ಕೊಂಡಿರೋರ್ಗೆ, ಆ ಬಲೂನ್ಗಳಿಗೆ, ಗ್ರಾಮ ಪಂಚಾಯತಿ ಗೆಲ್ದೇ ಇರ್ತಕ್ಕ ಶಕ್ತಿ ಇರ್ತಕ್ಕಂಥವ್ರಿಗೆ ವೃಷಭಾವತಿ ಯೋಜನೆ ಮುಗಿದ ಮೇಲೆ ನಾನು ಉತ್ತರ ಅಂತ ಕೊಡ್ತೀನಿ. ಅವ್ರಿಗೆ ಒಂದು ಸಂತೋಷ ಏನಪ್ಪಾ ಅಂದ್ರೆ, ಅವ್ರಿಗೆಲ್ಲೋ ಒಂದ್ ಕಡೆ ಅವ್ರಿಗೆ ಆ MLAಗೆ ಮತ್ತೆ MLA ಹಿಂಬಾಲಕರಿಗೆ ನನ್ನ ಹೋರಾಟದ ಕಿಚ್ಚು ಎದೆ ಗುಂಡಿ ಅಲ್ಲಾಡ್ಸೈತೆ. ನನ್ಗೆ ಅದು ಬೇಕಿತ್ತು. ಈ ತಾಲೂಕಲ್ಲಿ ಜನ ಸಂತೃಪ್ತಿ ಇವರ ಜೋರ ಮಾಡ್ಬೇಕು. ಏನ್ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ಜೇಕಾರ ಕೂಕಿ ಯಾರನ್ನ ಕರ್ಕೊಂಡು ಕೂಗಾಡ್ತಿರಲ್ರಿ, ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಜೀವನ ಮಾಡೋದ್ ಕಲ್ತ್ಕೊಳ್ರಿ. ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಜೀವನ ಮಾಡೋಕ್ ಅಲ್ಲೆಲ್ಲ ಬಂದವಲ್ಲ. ಈಗ ಅವ್ರಿಗೇನು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ಲಿಲ್ಲ ಅಂದ್ರೆ ಬೆಳಗ್ಗೆ ಎದ್ರೆ MLA ತಾವು MLA ಜೀವನ ಮಾಡಕ್ ಆಗಲ್ಲ. ನನ್ನ ವಿರುದ್ಧ ಮಾತಾಡ್ಲಿಲ್ಲ ಅಂದ್ರೆ MLA ಮನೆ ಬಾಗಿಲು ಸೇರ್ಸಲ್ಲ. ಅದಕ್ಕೆ ಪಾಪ ಅವರೆಲ್ಲ ಎತ್ಕಟ್ಟಿ ನನ್ನ ಕಾಸು ಕೊಟ್ಟು ನನ್ನ ವಿರುದ್ಧ ಮಾತಾಡಿಸ್ತವ್ರೆ. ಇದಕ್ಕೆಲ್ಲ ಜಗ್ಗ ಮಗ ಅಲ್ಲ, ಎದುರ್ಕೊಳ್ತಕ್ಕಂಥ ಮಗನೂ ನಾನಲ್ಲ. ಅವ್ರಿಂತ 100 ಪ್ರತಿಭಟನೆ ಮಾಡ್ಲಿ, ರೈತರಿಗೆ ಸಾರ್ವಜನಿಕರಿಗೆ ವೃಷಭಾವತಿ ನೀರು ವಿಚಾರವಾಗಿ ನನ್ನ ಯಾವುದೇ ಕಾರಣಕ್ಕೂ ಕೂಡ ಕಟ್ಟಾಕ್ಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಿಮ್ಮ ಗುಂಡಿಗೆ ಡಬಲ್ ಇದ್ರೆ ವೃಷಭಾವತಿ ನೀರ್ನ ಈ ತಾಲೂಕಿಗೆ ಬಿಡದೆ ತಡಿತೀವಿ ನಾವು. ನೀವು ಬೇಕು ಅಂತ ಹೇಳ್ರಿ. ನಮ್ಮ ನಿಮ್ಮ ಹೋರಾಟ ಧರ್ಮದ ಯುದ್ಧ ಕುರುಕ್ಷೇತ್ರ ಪ್ರಾರಂಭ ಆಗೈತೆ. ಯಾರಿಗೆ ಧರ್ಮ ಗೈತದ ಅಧರ್ಮ ಗೈತ ಅಂತಕ್ಕಂಥ ವಿಚಾರ ಚೆಕ್ ಮಾಡಿ ನೋಡ್ಲಿ. ಇವತ್ತು ನನ್ನ ಭ್ರಷ್ಟ ಅಂತೇಳಿ ನಿರ್ಮಿಸಕ್ ಹೋಗಿದ್ರಲ್ಲ, ಇಲ್ಲಿವರೆಗೂ ನಾನು ನಿಮ್ಮ ವೈಯಕ್ತಿಕವಾದ ಮಾತಾಡಕ್ ಹೋಗ್ಲಿಲ್ಲ. ನಾಳೆಯಿಂದ ಈ ಕ್ಷೇತ್ರದಲ್ಲಿ ಕುರುಕ್ಷೇತ್ರ ಪ್ರಾರಂಭ, ಯುದ್ಧ ಆರಂಭ. ಯಾರು ಗೆಲ್ತಾರೆ ಅಂತಕ್ಕಂಥ ಮಾತನ್ನ ಕಾದ್ ನೋಡ್ಲಿ.